Friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನು ಸೂಪರಾಗಿದ್ದೀನಿ. ಸೊ ಇವತ್ತಿನ ಇವಾಗ ನೈಟ್ ಏಳು ಗಂಟೆ ಆಗ್ತಾ ಬಂತು. ಸೊ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನನ್ನ ವಾಯ್ಸ್ ಯಾವ ಥರ ಬರ್ತಾಯಿದೆಯೋ ನನಗೆ ಗೊತ್ತಾಗ್ತಾ ಇಲ್ಲ. ಸೊ ಥ್ರೋಟ್ ಇನ್ಫೆಕ್ಷನ್ ಆಗಿರೋದ್ರಿಂದ ಈಗ ಎಲ್ಲ ಕೆಲಸ ಮಾಡಿ ಈಗ ಅಡುಗೆ ಮಾಡೋಣ ಅಂತ ಬಂದೆ. ಓಕೆ, ಬನ್ನಿ ಅಡುಗೆ ಮಾಡೋಣ. ನಿಮಗೆ ರೆಸಿಪಿ ಬೇಕಂದರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ನಿಮಗೆ ಯಾವ ಥರ ಯಾವ ರೆಸಿಪಿ ಬೇಕೋ ಅದನ್ನ ನಾನು ತೋರಿಸ್ತೀನಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡಬೇಡ, ಅಡುಗೆ ಮಾಡಿಬಿಡೋಣ. ಸೊ ಇವತ್ತು ಯಾವ ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ತರಕಾರಿ ಹಾಕಿ ಬೇಳೆ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ನಿಮ್ಮ ಮನೇಲಿ ಏನು ಮಾಡಿದ್ರಿ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿಂದ ಕ್ಲೀನಾಗಿ ವಿಡಿಯೋ ಮಾಡ್ತೀನಿ. ಇಷ್ಟು ದಿನ ನಾನು ಯಾಕೆ ವಿಡಿಯೋ ಮಾಡಿಲ್ಲ ಅನ್ನೋದಕ್ಕೆ ತುಂಬ ಜನ ಅಂದ್ಕೊಂಡಿರ್ಬೋದೇನೋ, ಬಟ್ ನನ್ನದೇ ಆದಂಥ ಪರ್ಸ್ನಲ್ ಕಾರಣಗಳಿತ್ತು. ಸೊ ಅದರಿಂದ ಮಾಡಿರಲಿಲ್ಲ. ಮುಂದೆ ಯಾವತ್ತಾದರೂ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಇವಾಗ ಪಟ ಪಟ ಅಂತ ಅಡುಗೆ ಮಾಡಿಬಿಡೋಣ. ನಾನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನ ರೆಸಿಪಿ ಶೂಟ್ ಮಾಡಿ ಹಾಕ್ತೀನಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೂ ಒಂಥರ ಖುಷಿ ಇರುತ್ತಲ್ವ, ಓ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ಬೋದಲ್ಲ ಅಂತ. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ, ಏನಾದರೂ ಮಿಸ್ಟೇಕ್ ಇದ್ದರೆ ಹೇಳಿ, ತಿದ್ಕೊತೀನಿ. ಫ್ರೆಂಡ್ಸ್, ಇದಕ್ಕೆ ಬೀನ್ಸು ಮತ್ತು ಮೂಲಂಗಿನ ಹಾಕಿದ್ದೀನಿ. ಇವಾಗ ಕ್ಯಾರೆಟ್ ಹಾಕ್ತಾಯಿದ್ದೀನಿ. ಅಯ್ಯೋ ಸಾರಿ, ಆಲೂಗಡ್ಡೆ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಟೊಮೆಟೊ ಹಾಕ್ತಾಯಿದ್ದೀನಿ. ಟೂ ಟೈಪ್ಸ್ ಆಫ್ ರೆಸಿಪಿ ಐತೆ. ಸೊ ಒಂದು ಮೂರು ನಾಲ್ಕು ಥರ ಮಾಡ್ಬೋದು ಆರಾಮಾಗಿ. ಬಟ್ ನಾನು ಇವಾಗ ಒಂಥರ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೇಕಾದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಸೊ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾಯಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪೌಡರ್ನ ಹಾಕಬೇಕು. ಸೊ ಅರಿಶಿನ ಪೌಡ್ರು ಸ್ವಲ್ಪ ಹಾಕ್ತಾಯಿದ್ದೀನಿ, ಓಕೆನಾ. ಅವರೆಬೇಳೆನ ಹಾಕಿದ್ದೀನಿ. ಇದಕ್ಕೆ ಸಾಂಬಾರು ಪೌಡರ್ನ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಖಾರ ಜಾಸ್ತಿ ಇರೋದ್ರಿಂದ ಒಂದು ತ್ರೀ ಸ್ಪೂನ್ಸ್ ಹಾಕ್ತೀನಿ. ತ್ರೀ ಸ್ಪೂನ್ ಒಂದು ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಸ್ವಲ್ಪ ವಾಟರ್ನ ಆ್ಯಡ್ ಮಾಡ್ತಾಯಿದ್ದೀನಿ.
ಇದನ್ನ ಮಿಕ್ಸ್ ಮಾಡಬೇಕು. ಇಟ್ಟಿದ್ದೀನಿ. ಇದೊಂದೆರಡು ವಿಷಿಲ್ ಬಂದಮೇಲೆ ಆಮೇಲೆ ಏನು ಮಾಡಬೇಕು ಅನ್ನೋದನ್ನ ಹೇಳ್ತೀನಿ ಫ್ರೆಂಡ್ಸ್. ಇದಕ್ಕೆ ಇದಕ್ಕೆ ತೆಂಗಿನಕಾಯಿನೂ ಮತ್ತು ಈರುಳ್ಳಿನ ರುಬ್ಬಿಟ್ಟು ಹಾಕಿದ್ದೀನಿ ಅಷ್ಟೇ, ಇನ್ನೇನು ಹಾಕಲಿಲ್ಲ. ಸೊ ಇದನ್ನ ಚೆನ್ನಾಗಿ ಕುದ್ಮೇಲೆ ಒಗ್ಗರಣೆ ಕೊಡ್ತೀನಿ, ಆವಾಗ ತೋರಿಸ್ತೀನಿ ಒಂದ್ಸಲಿ. ಫ್ರೆಂಡ್ಸ್, ಫುಲ್ ಸಾಂಬಾರೆಲ್ಲ ಆಯಿತು, ಅದಕ್ಕೆ ಒಗ್ಗರಣೆನೂ ಕೊಟ್ಟಿದ್ದೀನಿ. ಸೊ ಆ ಕ್ಲಿಪ್ಪಿಂಗ್ಸ್ ಮಿಕ್ಸ್ ಮಿಸ್ ಆಗಿಬಿಟ್ಟೈತೆ. ಸೊ ಇಷ್ಟೇ ಸಾಂಬಾರಾಯಿತು. ಈ ಕಡೆ ಅನ್ನನೂ ಆಗಿದೆ. ಸೊ ಫೈನಲಿ ಊಟ ಅಡುಗೆ ಎಲ್ಲ ಮಾಡಿದ್ದಾಯಿತು. ಆಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಫ್ರೆಂಡ್ಸ್. ಮಾರ್ನಿಂಗ್ ವಿಡಿಯೋ ನೋಡಿ ಎಷ್ಟು ಮಂಜಿದೆ ಅಂತ, ಫುಲ್ ಚಳಿ. ಸೊ ಅದರಲ್ಲಿ ಮಾಲೆ ಹಾಕಿಸ್ಕೊತಾ ಇದ್ದಾರೆ ನಮ್ಮೂರಲ್ಲಿ ಓಂ ಶಕ್ತಿ ಮಾಲೆನ. ನೋಡಿದ್ರೆ ಈಗಲೂ ಖುಷಿಯಾಗುತ್ತೆ, ನಾವು ಮತ್ತೆ ಹಾಕಿಸ್ಕೋಬೇಕು ಅನ್ನೋ ಥರ. ಸೊ ಆಗೋಯ್ತು ಟೈಮ್ ಹಾಕಿಸ್ಕೊಂಡಿದ್ದು. ಎಷ್ಟೇ ಹಾಕಿಸ್ಕೊಂಡ್ರು ಮತ್ತು ಆ ಫೀಲಿಂಗ್ಸ್ ಹೋಗೋದೇ ಇಲ್ಲ. ಸೊ ಸ್ಕೂಲ್ ವ್ಯಾನ್ ಬರ್ತಾಯಿದೆ, ಸ್ಕೂಲ್ಗೆ ಹತ್ತಿಸ್ಬಿಟ್ಟು ಮತ್ತೆ ಬರಬೇಕಾದ್ರೆ ಮಾಡಿರೋ ವಿಡಿಯೋ ಇದು.
ವಿಡಿಯೋ ಮಾಡ್ತಾ ಇಲ್ಲ.
ಸೊ ಇದು ನಮ್ಮೂರು. ಅದೇ ಒಂದು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಅಷ್ಟೇ ತೊಗೊಂಡಿದ್ದು. ಮತ್ತು ಮನೆಗೆ ಬಂದು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಸೊ ವಾಷಿಂಗ್ ಮಿಷಿನ್ಗೆಲ್ಲ ಹಾಕಿ ತುಂಬ ದಿನ ಆಗಿಬಿಟ್ಟಿತ್ತು, ಹಾಕಿರಲಿಲ್ಲ, ಹುಷಾರಿಲ್ದಿರೋ ಕಾರಣ. ಇದು ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಹುಷಾರಿಲ್ದಿರೋ ಕಾರಣದಿಂದ ವೀಡಿಯೋನ ಮಾಡಿರಲಿಲ್ಲ, ಎಂಡ್ ಕೂಡ ಮಾಡಿರಲಿಲ್ಲ. ಸೊ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.